ಗುಡ್ಡ ಬೆಟ್ಟ ಪರ್ವತಗಳನ್ನು ಹತ್ತುವುದು ಜಗತ್ತು ನನ್ನನ್ನು ನೋಡಲಿ ಎಂದಲ್ಲ, ಜಗತ್ತನ್ನು ನೋಡುವ ಇಚ್ಛೆಯಿಂದ.
ಮಹಿಳೆಯೊಬ್ಬಳಿಗೆ ಉದ್ಯೋಗ ಎಷ್ಟು ಪ್ರಮುಖ ಅನ್ನುವಂಥದ್ದು.
ಉದ್ಯೋಗವೇ ಜೀವನ ಅಲ್ಲ, ಜೀವನಕ್ಕಾಗಿ ನಮಗೆ ಕೆಲವು ಸಂದರ್ಭದಲ್ಲಿ ಉದ್ಯೋಗ ಬೇಕು. ನೀವು ಡಿಗ್ರಿ ಆದರೆ, ನೀವು ಡಬಲ್ ಡಿಗ್ರಿ ಪಡೆದ್ರೆ, ನಿಮ್ಮಲ್ಲಿ ಇಚ್ಛಾಶಕ್ತಿಯೇ ಇಲ್ಲದಿದ್ರೆ ಡಿಗ್ರಿ ಮಾತ್ರ ನಿಮ್ಮೊಟ್ಟಿಗೆ ಇರ್ತದೆ, ಉದ್ಯೋಗ ಆಗುದಿಲ್ಲ.
ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಯಾವುದೇ ರಾಜ್ಯದಲ್ಲಿ ನೋಡಿದ್ರು ಹೆಣ್ಣು ಮಕ್ಕಳದ್ದು ಮೇಲುಗೈ ಅನ್ನುವಂಥದ್ದು. ಆದರೆ ನಂತರದ ಬದುಕಿನಲ್ಲಿ ಬಂದ್ರೆ ಆ ಹೆಣ್ಣು ಮಕ್ಕಳು ಏನಾದ್ರು ಅವರೆಲ್ಲರೂ ಉದ್ಯೋಗ ಕ್ಷೇತ್ರಕ್ಕೂ ಎಲ್ಲೋ ಹೋಗಿ ತೊಡಗಿಸಿಕೊಳ್ಬೇಕು. ಆದ್ರೆ ಸಾಮಾಜಿಕವಾಗಿ ನೋಡಿದ್ರೆ ಇವತ್ತಿನ ದಿನ ಇರುವಂತ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಅಥವಾ ಬೇರೆ ಬೇರೆ ರಾಜಕೀಯ ನಾಯಕರಿರ್ಬೋದು, ಬೇರೆ ಬೇರೆ ವೃತ್ತಿಪರರಿರ್ಬೋದು, ಎಲ್ಲರದ್ರಲ್ಲೂ ಪುರುಷರು ಅತಿ ಹೆಚ್ಚಿನ ಹುದ್ದೆಯಲ್ಲಿರುವವರು, ಅತಿ ಹೆಚ್ಚಿನ ಸ್ಥಾನವನ್ನ ಗಳಿಸಿಕೊಂಡವರು. ಈ ಎಸ್ ಎಸ್ ಎಲ್ ಸಿ ಯಲ್ಲಿರ್ಬೋದು, ಪಿ ಯು ಸಿ ಯಲ್ಲಿರ್ಬೋದು, ಅಷ್ಟು ಉನ್ನತ ಅಂಕಗಳನ್ನ ಗಳಿಸಿದ ಹೆಣ್ಣು ಮಕ್ಕಳು ಎಲ್ಲಿ ಹೋದ್ರು ಅಂತ ನಮ್ಮ ಒಂದು ಹಾಸ್ಯ ಚಟಾಕಿಗಳಲ್ಲೆಲ್ಲ ಹೇಳೋದಿದೆ, ಅಲ್ಲೆಲ್ಲ ಮೇಲುಗೈ, ನಂತರದಲ್ಲಿ ಕೈ ಎಲ್ಲಿಗೆ ಹೋಯ್ತು ಅಂತ. ಹಾಗಿರುವಾಗ ನನ್ನ ಪ್ರಶ್ನೆ ಏನು ಹೇಳಿದ್ರೆ, ಯಾಕೆ ಹೆಣ್ಣು ಮಕ್ಕಳಿಗೆ ಆ ಉನ್ನತ ಹುದ್ದೆಗಳನ್ನ ಅಲಂಕರಿಸಿಕೊಳ್ಳೋದು ಸಾಧ್ಯ ಆಗ್ತಾ ಇಲ್ಲ? ಯಾಕೆ ವೃತ್ತಿಪರರಾಗಿ ಸಾಮಾನ್ಯವಾಗಿ ಕೆಲವು ಮಹಿಳೆಯರಿದ್ದಾರೆ, ಇಲ್ಲ ಅಂತ ಹೇಳಿ ಅಲ್ಲ, ಆದ್ರೆ ಎಲ್ಲರಲ್ಲೂ ಆ ರೀತಿಯ ಒಂದು ಅದಮ್ಯವಾದಂತಹ ಸ್ಥಾನಮಾನಗಳನ್ನ ಪಡೆದುಕೊಳ್ಳುವಲ್ಲಿ ಸೋಲ್ಲಿಕ್ಕೆ ಕಾರಣ ಏನು ಅಂತ
ನೋಡಿ, ಆ ನಾನು ಹೇಳಿದ್ದೆ ಪ್ರಥಮ ಒಂದು ಅವಳ ಆತ್ಮಸ್ಥೈರ್ಯ. ಎರಡನೇದಾಗಿ ನೀವು ಸರಕ ಈಗ ಸುಧಾಮೂರ್ತಿ, ಎಲ್ಲರೂ ಸುಧಾಮೂರ್ತಿ ಆಗ್ಲಿಕ್ಕೆ ಆಗುದಿಲ್ಲ.
ಹೌದು
ಆಗಬೇಕಿದ್ರೆ ಅವರು ಪ್ರಾರಂಭದಲ್ಲಿ ಗಂಡನಿಗೆ ಹತ್ತು ಸಾವಿರ ಅವರ ಚಿನ್ನದಲ್ಲಿ ಏನೋ ಸಹಕಾರ ಕೊಟ್ಟ ಕಾರಣ ಅಲ್ಲಿಂದ ಸ್ಟೆಪ್ ಬೈ ಸ್ಟೆಪ್ ಹೋಯಿತು.
ಹೌದು ಹೌದು
ನಾವು ಕುಟುಂಬ ಅಂತ ಹೇಳಿದಾಗ ಎಲ್ರಿಗೂ ಒಬ್ರಿಗೊಬ್ರು ಸಹಕಾರ ಕೊಡ್ಬೇಕಾಗ್ತದೆ. ಹೆಣ್ಣು ಮಕ್ಕಳು ನನ್ನ ಲೆಕ್ಕದಲ್ಲಿ ಹಿಂದೆ ಎಲ್ಲೂ ಬೀಳಿಲ್ಲ. ಆದ್ರೆ ಒಂದು ಆ ಮಾರ್ಕ್ ತೆಗಿತಾರೆ ಫಸ್ಟು, ಎಲ್ಲ ಇಂಜಿನಿಯರು ಡಾಕ್ಟ್ರು ಆಗ್ತಾರೆ. ನಾವು ಅದ ಆದ ಮೇಲೆ ನೀವು ಹೇಳಿದಾಗ ನಾನು ಸ್ವಂತವಾಗಿ ಏನೋ ಮಾಡಬೇಕು, ಮೇಲೆ ಹೋಗಬೇಕು ಅಂತ ಹೇಳುದು.
ಹೌದು
ಈಗ ಇಂದಿರಾ ನೂಯಿ ಅವರು ನಮ್ಮದೇ ಜಿಲ್ಲೆಗೆ ಮದುವೆ ಆಗಿ ಬಂದವರು.
ಹೌದು.
ಆ ಅವರು ನಮ್ಮ ಅಡ್ಡೂರ್ನ ಹತ್ರ ನೂಯಿಯಲ್ಲಿ ಬಂದು ಸೇರಿದವರು. ಇವತ್ತು ವಿಶ್ವದಲ್ಲಿ ಅತಿ ದೊಡ್ಡ ಒಂದು ಅಧಿಕಾರಿಯಾಗಿ ಬೆಳಗ್ಗೆ ಬಂದವರು. ಅವಕಾಶಗಳು ಸಿಕ್ಕಿದ ಅದು ಕೂಡ ಅವರು ಹಿಂದೆಲ್ಲ ಮೇಲ್ವರ್ಗದ ಜನಕ್ಕೆ ಹೊರಗೆ ಬರಲಿಕ್ಕೆ ಕಷ್ಟ ಇತ್ತು.
ಹೌದು.
ಅವರಲ್ಲಿ ಸಂಪ್ರದಾಯಗಳು ನಮ್ಮ ಇದೆಲ್ಲ ಇತ್ತು. ಅದನ್ನು ಮೀರಿ ಬೆಳೆದು ವಿಶ್ವ ದಾಖಲೆಗೆ ಹೋದಂಥ ಮಹಿಳೆ. ಆ ನಮಗೆ ನಮ್ಮ ಮಕ್ಕಳಿಗೆ ನಾವು ಅದನ್ನು ತೋರಿಸ್ಬೇಕು.
ನಾವು ನಮ್ಮ ಎಲ್ಲಿ ಕೊರತೆ ಅಂತ ಹೇಳಿದರೆ ಎರಡೂ ಥರ. ನಾನು ಹಳ್ಳಿ ಹೆಣ್ಣು ಅಂತ ಇಟ್ಕೊಳ್ಳಿ, ನನಗೆ ಎಜುಕೇಷನ್ ಇಲ್ಲ ಅಂತ ಇಟ್ಕೊಳ್ಳಿ, ನನ್ನ ಮಕ್ಕಳಿಗೆ ಹೇಳಿಕೊಡ್ಲಿಕ್ಕೆ ನನಗೆ ಏನು ಗೊತ್ತಿಲ್ಲ. ನಾನು ಹೇಳಿ ಎಷ್ಟು ಹೇಳ್ಬೋದು, ನೀನು ಓದಮ್ಮ, ನನಗೆ ಆ ಮಗುವಿಗೆ ಹೇಳಿಕೊಡ್ಲಿಕ್ಕೆ ಗೊತ್ತಿಲ್ಲ, ಹಣ ದುಡ್ದು ಕಷ್ಟದಲ್ಲೋ ಅದನ್ನು ಟ್ಯೂಷನ್ಗೆ ಹಾಕ್ಬೋದು, ಮತ್ತೇನು ಅದಕ್ಕೆ ಹೇಳಲಿಕ್ಕೆ ಗೊತ್ತಿಲ್ಲ. ನಾನು ನನ್ನ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಿ ಹೋದ್ರೆ ಮಗು ಏನು ಹೇಳ್ತದೆ, ಅಮ್ಮ ನಿಮ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡು ನನಗೆ ಸ್ಕೂಲಲ್ಲಿ ಇದನ್ನು ಹೇಳಿದ್ದಾರೆ ಅಂತ ಹೇಳ್ತದೆ. ಅದು ಏನು ಗೊತ್ತಿಲ್ಲದವ್ರದ್ದು. ನೀವು ಗೊ ತುಂಬ ಗೊತ್ತಿದ್ದವರು, ನೀವೇ ಉದ್ಯೋಗಕ್ಕೆ ಹೋಗ್ತೀರಿ, ನಿಮ್ಮ ಗಂಡ ಉದ್ಯೋಗಕ್ಕೆ ಹೋಗ್ತೀರಿ, ಮಗು ಕೆಲಸದವಳ ಕೈಯಲ್ಲಿರ್ತದೆ. ಅವ ಬಂದ ತಕ್ಷಣ ಅಮ್ಮ ಅಂತ ನಿಮ್ಮನ್ನು ಇದು ಮಾಡಿ ನಿಮ್ಮಲ್ಲಿ ಕೇಳಿದಾಗ ನಿಮಗೆ ಆಯಾಸ ಆಗ್ತದೆ, ನಿಮಗೆ ಮಗುವಿಗೆ ಸಮಾಧಾನ ಮಾಡುವಷ್ಟು ನಿಮ್ಮಲ್ಲಿ ವ್ಯವಧಾನ ಇರುವುದಿಲ್ಲ. ನೀವೇನು ಆಯ್ತು ಹೋಗು, ನೀವು ಹೇಳುದೇನೋ, ನೀವು ಡಬಲ್ ಡಿಗ್ರಿಯವರು ನಿಮ್ಮ ಮಗುವನ್ನು ಹೇಳುದು ಹೋಗು ಓದಿಕೋ, ನಾನು ವಿದ್ಯೆ ಇಲ್ಲದವಳು ನನ್ನ ಮಗುವಿಗೆ ಹೇಳುದೇನೋ ನೀನು ಹೋಗಿ ಈ ಓದು ಓದು ಅಂತ.
ಓದಿಕೋ.
ಈ ಓದಿನಲ್ಲಿ ಎಲ್ಲವೂ ಓದಿನಲ್ಲಿ ಇಲ್ಲ. ನನ್ನ ಅನಿಸಿಕೆ ಪ್ರಕಾರ ನನಗೆ ಇವತ್ತು ಎಪ್ಪತ್ತೈದು ವರ್ಷ ಆದರೂ ಕೂಡ ನಾನು ತಿಳ್ಕೊಂಡದ್ದು ಎಲ್ಲವೂ ಮಾರ್ಕಿನಲ್ಲಿಲ್ಲ, ಎಲ್ಲವೂ ಇದರಲ್ಲೇ ಬರುವುದಿಲ್ಲ. ನಿಮ್ಮ ಸ್ವಂತಿಗೆ ಸ್ವಲ್ಪ ಬೇಕು, ನಾನೇನೋ ಸಾಧಿಸಬೇಕು. ಮಾರ್ಕು ಕಡಿಮೆ ಇದ್ದವರು ಸಾಧಿಸಿದ್ದು ಬಹಳಷ್ಟಿದೆ. ನಾನು ನನ್ನ ನನ್ನ ಅದೇ ಅಣ್ಣ ಅವ ಸ್ಪೋರ್ಟ್ಸಲ್ಲೆಲ್ಲ ಬಹಳ ಜೋರ ಇದ್ದಿದ್ದ, ಆದರೆ ಓದಿ ಕೊನೆಗೆ ಸ್ಪೋರ್ಟ್ಸ್ ಜಾಸ್ತಿ ಆಯಿತು, ಮಾರ್ಕು ಕಡಿಮೆ ಆಯಿತು. ಆದರೆ ಇವತ್ತೊಂದು ನಾನ್ನೂರು ಜನರಿಗೆ ಉದ್ಯೋಗ ಕೊಡ್ತಾನೆ ಸ್ವಂತ ಕಂಪನಿ ಮಾಡಿ. ಯಾಕಂದರೆ ನಾನೇನೋ ಸಾಧಿಸ್ಬೇಕು ಅಂತ ಆ ಮಗುವಿಗೆ ನಾವು ಕಲಿಸ್ಬೇಕು.
ಹೌದು.
ತಂದೆ ತಾಯಿ ಮಗು ನೀನು ಮಾರ್ಕ್ ತೆಗಿ, ಇವತ್ತಿನ ಕಾಲದಲ್ಲಿ ಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ನೀನು ರ್ಯಾಂಕ್ ತೆಗಿಬೇಕು, ಇದು ಬೆನ್ನು ತಟ್ಟಿ ಮಾತಾಡುವ ಜೊತೆಗೆ ಮಗು ಮಾರ್ಕು ಒಂದು ಕಡಿಮೆ ತೆಗೆದ ತಕ್ಷಣ ಪೂಜನ ಮಗ ಅವ ನೂರಕ್ಕೆ ನೂರು ತೆಗೆಯುವಾಗ ನೀನೇನು ಮಾಡಿದಿ ಅಂತ ಇದಕ್ಕೆ ಭಾರಿ ಮಗುವಿಗೆ ಹೊಡೆಯುವ ಬದಲು ಅದನ್ನು ಪ್ರೀತಿ ಮಾಡಿ, ಆಯ್ತಪ್ಪ ಐದು ಮಾರ್ಕು ಕಡಿಮೆ ಯಾವುದರಲ್ಲಿ ಸಿಗ್ತದೆ, ನೀನು ಇನ್ನೂ ಹೆಚ್ಚು ಇದು ಮಾಡು.
ಹ್ಮ್.
ಇಂಥವರು ಒಬ್ಬರನ್ನು ಇದಿಟ್ಟುಕೊಂಡು ಆ ಅದಾನಿ ಅಂಬಾನಿ ಹುಟ್ಟುವಾಗಲೇ ಅವರು ದೊಡ್ಡ ಜನ ಆಗಿಲ್ಲ.
ಹೌದು ಹೌದು ಹೌದು.
ಆದ ಕಾರಣ ಯಾವುದು ಅವರನ್ನು ತೋರಿಸಬೇಡಿ, ನಮ್ಮ ಸುತ್ತು ಯಾರೋ ಇರ್ತಾರೆ ನೋಡು, ಅವನಲ್ಲಿ ಏನೂ ಇರಲಿಲ್ಲ, ಇವತ್ತು ಮಹಾ ವ್ಯಕ್ತಿ ಆಗಿದ್ದಾನೆ, ನೀನು ಆಗಬೇಕು, ನಿನಗೆ ಅವ ಆದರ್ಶ ಅಲ್ಲ, ಅವನಿಗೆ ನೀನು ಆಗಬೇಕು. ಇವತ್ತು ನಮ್ಮದು ಎಲ್ಲೋ ಒಂದು ಕಡಿಮೆ ಅದು ಏನು ಗೊತ್ತಾ, ನಾನು ಪೂಜೆ ಆಗಬೇಕು ಅಂತ ನೆನೆಸುವುದಲ್ಲದೆ ನನಗೆ ನನ್ನ ಮನಸ್ಸಲ್ಲಿ ಬಾಲ್ಯದಿಂದಲೇ ನನ್ನ ಹಾಗೆ ಆಗಬೇಕು ಅಂತ ಇನ್ನೊಬ್ಬರು ನೆನೆಸಬೇಕು ಅಂತ ಹೇಳುವಂಥದ್ದು ನನ್ನ ಮನಸ್ಸಿಗೆ ಬರೋದು.
ಹೌದು
ಅಂಥ ವ್ಯಕ್ತಿಗೆ ನಾವು ಯಾಕೆ ಆಗಬಾರ್ದು ಅಂತೇಳಿ ನಮ್ಮ ಹೆಣ್ಣು ಮಕ್ಕಳು ಆತ್ಮಸ್ಥೈರ್ಯದಿಂದ ಮುಂದೆ ಹೋದರೆ, ಕಿರಣ್ ಬೇಡಿ ಮ್ಯಾಗೆಸೆಸೆ ತೆಗೆದದ್ದು ಪೊಲೀಸ್ ಅಧಿಕಾರಿಯಾಗಿ, ಗಂಡಸರು ಯಾರು ಅಲ್ಲಿವರೆಗೆ ತೆಗಿಲಿಲ್ಲ.
ಹೌದು ಹೌದು
ಸುಬ್ಬಲಕ್ಷ್ಮಿ ಸಂಗ ಸಂಗೀತದಲ್ಲಿ ಸುಬ್ಬಲಕ್ಷ್ಮಿ ಮ್ಯಾಗೆಸೆಸೆ ತೆಗೆಯುವವರೆಗೆ ಯಾರಿಗೂ ಬರಲಿಲ್ಲ.
ಹೌದು ಹೌದು
ಅಂದರೆ ನೀವು ಸಮಾಜದಲ್ಲಿ ಎಲ್ಲದನ್ನೂ ಮೀರಿ ನನಗೆ ಏನೋ ನಿಮಗೆ ಸಂಶಯ ಇರಬಾರ್ದು. ನೀವು ಹೇಳಿದ ಒಂದು ಮಾತನ್ನು ಉಪಯೋಗ ಮಾಡ್ತೇನೆ, ಶಕ್ ಶಕ್ವಕ್ಕ ಮೇಲೆ ಹೋಗ್ತಾರೆ ಅಂತ ಹೇಳಿದರೆ ಇನ್ನೊಬ್ಬ ಹೆಂಗಸು ಅದಕ್ಕೆ ಟೀಕೆ ಮಾಡುವವರು, ಕೈಕಾಲು ಎಳೆಯುವವರು, ಇದು ಭಾರತದಲ್ಲಿ ಎಲ್ಲ ಕಡೆ ಇದೆ.
ಹೌದು ಹೌದು
ಅದು ನನಗೆ ನೆನಪಾಗ್ತದೆ, ಯಾವುದೋ ಒಂದು ಸಿನಿಮಾ, ಬಹುಶಃ ಉಪಾಸನೆ ಇರ್ಬೋದು. ಸಂಗೀತದಲ್ಲಿ ಸಂಗೀತ ಮಾಡುವಾಗ ಅದು ಮಕ್ಕಳಿರ್ಬೋದು, ಯುವತಿಯರೇ ಇರ್ಬೋದು, ನೀವು ತಬಲೆಯವರ ವೀಣದವರು ನಿಮ್ಮನ್ನು ನೋಡಿ ನಾನು ನಗುದು ಅಂದರೆ ಇದು ಇವರು ಭಾವನಾತ್ಮಕವಾಗಿ ತಲೆಯಲ್ಲಿ ಹೋದಾಗ ಇದು ಮಾಡಿಕೊಂಡು ಅವರವರು ನಗ್ತಾರೆ. ಅದರಲ್ಲಿ ನಾನು ನೋಡಿದಲ್ಲಿ ಅವಳಲ್ಲಿ ಆಗದವರು ನೋಡಿ ನೋಡಿ ಅವನಿಗೂ ಅವಳಿಗೂ ಒಳ್ಳೇದುಂಟು ನಗುದು ನೋಡಿ ಅಂತ ಹೇಳಿದ್ದು. ಇದು ನಿಮ್ಮ ಲೈಫನ್ನು ಕೆಳಗೆ ತರುವುದಕ್ಕೆ ನಮ್ಮ ಸಮಾಜದಲ್ಲಿ ನಡೆಯುವ ಕುತಂತ್ರಗಳು.
ಮಾಡುವ ಪ್ರಯತ್ನ.
ಕುತಂತ್ರಕ್ಕಿಂತ ನೀವು ಮೇಲೆ ಹೋಗಬಾರ್ದು.
ಹೌದು ಹೌದು
ನನಗೆ ಹೋಗಲಿಕ್ಕೆ ಆಗೋದಿಲ್ಲ, ನೀವು ಎತ್ತರಕ್ಕೆ ಬೆಳಿಬಾರ್ದು ಅಂತ ನೋಡುವಂತಹ ಇದು ನಮ್ಮನ್ನು ಬೆಳೀಲಿಕ್ಕೆ ಬಿಡ್ತಾ ಇಲ್ಲ.
ಹೌದು ಹೌದು
ಅದನ್ನೆಲ್ಲ ಮೆಟ್ಟಿ ನಿಂತಾಗ ಹೇಳುವವರು ಹೇಳ್ತಾರೆ, ಹೇಳುವವರು ಹೇಳ್ತಾರೆ, ಅದು ನೀವು ರಾಜಕಾರಣದಲ್ಲಿ ಬಂದು ಬಿಟ್ಟರೆ ಅವಳು ಎಲ್ಲವನ್ನು ಗೆದ್ದು ಬರಬೇಕು. ನನಗೆ ಯಾಕಂದರೆ ನಾನು ಇವತ್ತು ಭಾರತದಲ್ಲಿ ರಿಸರ್ವೇಷನ್ ಇದೆ, ಎಮ್ ಎಲ್ ಎ ಎಂ ಪಿಗೆಲ್ಲ ಮತ್ತೆಲ್ಲ ಕಡೆ ಮಹಿಳಾ ರಿಸರ್ವೇಷನ್ ಇದೆ, ಕೋಆಪ್ರೇಟಿವ್ ಎಲ್ಲ ಎಲ್ಲದರಲ್ಲೂ ಇದೆ.
ಹೌದು ಹೌದು.
ಆದರೆ ದೇವರ ದಯದಲ್ಲಿ ನಾನು ಈ ತನಕ ಕೋಆಪ್ರೇಟಿವ್ನಲ್ಲಿ ಆಗಲಿ, ರಾಜಕೀಯದಲ್ಲಾಗಲಿ, ಸಾಮಾಜಿಕವಾಗಿ ಆಗಲಿ, ಶಕುವಕ್ಕ ಜನರಲ್ ಆಗಿ ಎಲ್ಲರ ಮಧ್ಯದಲ್ಲಿ ಹೋರಾಟ ಮಾಡಿ ಮೇಲೆ ಬಂದಿದ್ದೇನೆ ವಿನಃ, ಯಾಕಂದರೆ ನಿಮ್ಮಲ್ಲಿ ಧೈರ್ಯವಿಲ್ಲ ಅಂದರೆ ನೋಡಿ, ನಾನೊಂದು ಸೊಸೈಟಿಯಲ್ಲಿದ್ದೆ. ಸೊಸೈಟಿಯಲ್ಲಿ ಏನೋ ನನ್ನ ಕಣ್ಣೆದುರಿಗೆ ಒಂದು ಅನ್ಯಾಯ ನಡೀತು. ಹದಿನಾರು ಜನರು ಒಳಗೆ ಇದ್ದಾಗೆ ಸೊಸೈಟಿಗೆ ಬೀಗ ಹಾಕಿ ಸ್ಟ್ರೈಕ್ ಮಾಡಿ ಪೊಲೀಸು ವ್ಯಾನ್ ಬಂದಿದ್ದು. ಈಗೆಲ್ಲ ಎಂಬತ್ತೆಂಟರಲ್ಲಿ ಶಕ್ವಕ್ಕ ಸುಮ್ಮನೆ ಶಕ್ವಕ್ಕಾಗಲಿಲ್ಲ.
ಸ್ಟಾಫನ್ನು ಒಳಗೆ ಹಾಕಿ ಬೀಗ ಹಾಕೋದು ತಪ್ಪು ಅಂತ ಗೊತ್ತಿದೆ, ಅವರನ್ನು ಹೊರಗೆ ಹೋಗಿ ಅಂತ ಹೇಳಲಿಕ್ಕೆ ಅವರು ಬಿಡ್ತಾರೆ. ನಾನು ಒಬ್ಬಳೇ, ಇಡೀ ಸೊಸೈಟಿ ಅವರೆಲ್ಲ ಒಂದು. ಅದು ಪೊಲೀಸ್ ವ್ಯಾನ್ ಎಲ್ಲ ಬಂದಾಗ ಅವತ್ತೇ ಒಂದು ಎಸ್ ಐ ಹೇಳಿದರು, ಯಾವತ್ತ ಈ ಹಳ್ಳಿಯಲ್ಲಿ ಒಂದು ಹೆಂಗಸು ಸೊಸೈಟಿಗೆ ಬೀಗ ಹಾಕಿ ಪೊಲೀಸ್ ವ್ಯಾನ್ ಬರುವ ಗತಿ ಬಂದರೆ ನೀವು ಒಂದು ದಿನ ದೊಡ್ಡ ವ್ಯಕ್ತಿ ಆಗ್ತೀರಿ ಮೇಡಮ್ ಅಂತ. ಯಾಕೆ ಹೇಳಿದೆ ಅಂದರೆ, ಅನ್ಯಾಯವನ್ನು ನಿಮಗೆ ಮಾತಾಡಲಿಕ್ಕೇನೆ ಆಗದಿದ್ದರೆ ನೀವೇನು ಮಾಡಲಿಕ್ಕಾಗೋದಿಲ್ಲ. ಹಾಗೆ ಅಂತ ನಿಮಗೆ ಯಾರೋ ಒಂದು ಕಳಂಕ ಹಚ್ಚಿದಾಗ ಅದಕ್ಕೆ ಹೆದರಿ ನೀವು ಕೂತ್ಕೊಂಡ್ರೆ ಆಗಲೂ ನೀವು ಏನೂ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಎದುರಿಸಿ ನಾವು ಹೋರಾಟ ಮಾಡಿದರೆ ಖಂಡಿತ ನಾವು ಮೇಲೆ ಹೋಗಲಿಕ್ಕೆ ಸಾಧ್ಯ. ಇವತ್ತಿನ ಈ ಉದ್ಯೋಗ ಸಿಗದೆ, ಉದ್ಯೋಗ ಇಲ್ಲ ಅಂತ ಹೇಳುವವರು ಯಾವುದೋ ಅಧಿಕ ಇದು ಸರಕಾರಿ ಉದ್ಯೋಗವನ್ನೇ ಕಾಯುವ ಬದಲು ಇವತ್ತು ನಾನು ಹೆಣ್ಣಾಗಿ ನನ್ನ ಇದರಲ್ಲಿ ಏನು ಮಾಡ್ಬೋದು ಅಂತ ಹುಡುಕಿ ಹುಡುಕಿ ಯಾವುದೋ ಕೆಲಸ ಮಾಡಿದರೆ ನಿರುದ್ಯೋಗ ನಿವಾರಣೆ ಆಗ್ತದೆ. ಹೆಣ್ಣು ಹೆಣ್ಣಿಗೆ ಅಂತ ಒಂದು ಕೆಲಸ ಮೀಸಲು, ಅದ್ಯಾವುದು ಟೀಚರು, ನರ್ಸು, ಅದು ಹೆಣ್ಣಿಗೆ ಅಂತ ಮೀಸಲು ಮಾಡಿಬಿಟ್ಟಿದ್ದಾರೆ.
ಹೌದು, ಮೀಸಲು ಮಾಡಿದ್ದಾರೆ.
ಆದರೆ ಅದಲ್ಲ, ಗಂಡಸರು ಮಾಡುವುದಕ್ಕಿಂತ ದೊಡ್ಡದ್ದು ಮಾಡಿ ತೋರಿಸ್ತೇನೆ ಅಂತ ನಾವು ಮನಸ್ಸಲ್ಲಿ ನೆನೆಸಿಕೊಂಡು ಹೋದರೆ ಗಂಡಸರೇ ನಮ್ಮಲ್ಲಿ ಬಂದು ಕೆಲಸ ಕೇಳುವ ಸ್ಥಿತಿ ಬಂದೇ ಬರುತ್ತಲ್ಲ.
ಹೌದು ಹೌದು ಹೌದು.
ಅಂತಹ ಹೆಣ್ಣು ಮಕ್ಕಳು ನಾವಾಗಬೇಕು,
ಆ ದಾರಿಯಲ್ಲಿ ನಾವು ನಡ್ಕೊಂಡು ಹೋದಾಗ ಮಾತ್ರ ಗುರಿ ಸೇರ್ಲಿಕ್ಕೆ ಸಾಧ್ಯ.
ಅದು ಮಾತ್ರ ಆಗ್ತದೆ. ಹೌದು,
ಆ ಶಕ್ವಕ್ಕನಲ್ಲಿ ನಾನು ಮುಂದಿನ ಪ್ರಶ್ನೆ ಕೇಳಬೇಕು. ಈಗಾಗಲೇ ಸಾಮಾಜಿಕ ಶೋಷಣೆ ಬಗ್ಗೆ ನೀವು ಮಾತಾಡಿದ್ರಿ. ಕೌಟುಂಬಿಕವಾಗಿ ಕೂಡ ಹೆಣ್ಣು ಮಕ್ಕಳ ಮೇಲೆ ಶೋಷಣೆಗಳು ನಡೆಯುತ್ತೆ, ತುಂಬಾ ನಡೆಯುತ್ತದೆ.
ಖಂಡಿತ.
ಇವತ್ತಿನ ದಿವಸ ಹಿಂದಿನ ಮಾದರಿಯಲ್ಲಿ ಸೀಮೆ ಎಣ್ಣೆ ಹಾಕಿ ಸುಡುವಂತ ಪ್ರಕರಣ ಇಲ್ಲದೆ ಹೋದ್ರೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಒಂದಷ್ಟು ಶೋಷಣೆಗಳು ನಡೆಯುತ್ತೆ. ಮದುವೆಯಾದ ಪತಿಯಿಂದ ಇರ್ಬೋದು ಅಥವಾ ಅವನ ಮನೆಯವರಿಂದ ಇರ್ಬೋದು, ಆ ಥರದ ಶೋಷಣೆಗಳು ಒಂದು ಕಡೆ ಇದೆ. ಇನ್ನೊಂದು ಕಡೆಯಲ್ಲಿ ಆ ಸಣ್ಣ ವಯಸ್ಸಿನಲ್ಲಿ ಹೆಣ್ಣುಮಕ್ಕಳು ಗಂಡನನ್ನು ಕಳ್ಕೊಳ್ಳುವಂಥದ್ದಿರ್ಬೋದು ಅಥವಾ ಕೆಲವು ಕಾರಣಕ್ಕೆ ವಿಚ್ಛೇದನಕ್ಕೆ ಒಳಪಡುವಂಥದ್ದಿರ್ಬೋದು. ಎಲ್ಲ ವಿಷಯದಲ್ಲೂ ಕೂಡ ಹೆಣ್ಣಿನ ಮುಂದಿನ ಜೀವನ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹೆತ್ತವರು ಹೇಳ್ತಾ ಇರ್ತಾರೆ, ನಮ್ಮ ಮರ್ಯಾದೆಯ ಪ್ರಶ್ನೆ ಇದೆ, ನೀನಲ್ಲಿ ಹೊಂದಿಕೊಂಡು ಹೋಗ್ಲೇಬೇಕಾಗ್ತದೆ ಅಂತ. ಅಂಥ ವಾತಾವರಣದಲ್ಲಿ ಹೆಣ್ಣು ಮಕ್ಕಳು ಶೋಷಣೆಯನ್ನು ಪಡುವಂಥದ್ದಿರ್ಬೋದು. ಎಷ್ಟೋ ಶಿಕ್ಷಿತ ಹೆಣ್ಣು ಮಕ್ಕಳು ಇವತ್ತು ಆತ್ಮಹತ್ಯೆ ಅಂತ ಪ್ರಕರಣದಲ್ಲಿ ನಾವು ಗುರುತಿಸಿಕೊಳ್ತೇವೆ. ಹಾಗಿರುವಾಗ ಎಲ್ಲ ಸಾಮಾಜಿಕವಾಗಿ ಹೆಣ್ಣು ಇದನ್ನ ಹೇಗೆ ಇದು ಮಾಡ್ಬೋದು ಅನ್ನುವಂಥದ್ದು.
ನೋಡಿ, ನನಗೆ ನೀವು ಹೇಳಿದ್ದಕ್ಕೆ ನಾನು ಹೇಳೋದು, ಇಲ್ಲೂ ಸಾಂಸಾರಿಕವಾಗಿ ಕುಟುಂಬದ ಒಳಗೆ ಬರುವಂತಹ ಶೋಷಣೆಗಳಿವೆಲ್ಲ, ಅದರಲ್ಲಿ ಎಲ್ಲರೂ ಭಾಗಿಗಳು ಅಂತ ನನಗೆ ಅನಿಸ್ತದೆ. ತಂದೆ ತಾಯಿ ಮಗಳನ್ನು ಕೊಡ್ತಾರೆ, ಅವಳು ಸುಖವಾಗಿರಲಿ ಅಂತ. ಆದರೆ ನಮ್ಮ ಎರಡೂ ಕಡೆ ತಪ್ಪಿರ್ತದೆ. ನಾನು ಹೇಳೋದಾದರೆ, ನಾನು ನನ್ನ ಮಗಳಿಗೆ ಜನರನ್ನು ಹೇಗೆ ಹೊಂದಾಣಿಕೆಯಲ್ಲಿ ಹೋಗು ಅಂತೇಳಿ ಕಲಿಸಿದೆನಾ? ಯಾವತ್ತು ನೀನು ನೀನು ಇದು ಹೌದು, ನ್ಯಾಯಯುತವಾಗಿ ಇರಬೇಕು, ಆದರೆ ಪೂಜನನ್ನು ಕಡೆಗಣಿಸಿ ಅಲ್ಲ, ಪ್ರೀತಿಸಿ ಹೋಗುವಂಥ ಪ್ರೀತಿಯನ್ನು ಕಲಿಸಿದೆವ.
ಹೌದು.
ಅದು ಕಲಿಸಿದರೆ ಆ ಹೊಂದಾಣಿಕೆ ಬದುಕು ಸಾಧ್ಯ. ಈಗ ಮುರಿಯುವುದು ಯಾಕೆ ಗೊತ್ತಾ? ನನ್ನ ಅನಿಸಿಕೆ, ನಾನು ಸಾಮಾಜಿಕವಾಗಿ ಸುಮಾರು ಐವತ್ತು ವರ್ಷದಲ್ಲಿ ಏನು ಇದೆ ನಿಸ್ವಾರ್ಥವಾಗಿ ಸಾಂಸಾರಿಕ ಬಿಕ್ಕಟ್ಟುಗಳು ಬಂದದ್ದು ನನಗೆ ಗೊತ್ತಾದರೆ ನಾನು ಹೋಗಿ ಎರಡೂ ಕಡೆಯೂ ಬುದ್ಧಿ ಹೇಳಿ ಅವರನ್ನು ಒಂದು ಮಾಡಲಿಕ್ಕೆ ನೋಡಿದ್ದೇ ಹೆಚ್ಚು. ಅದು ನನಗೆ ತೃಪ್ತಿ ಇದೆ. ಆಗದಿದ್ದರೆ ಮತ್ತೆ ಪೊಲೀಸರಲ್ಲಿ ಹೋಗಿ ಹೇಳೋದು, ಇಲ್ಲದಿದ್ದರೆ ಹೇಳೋದು ನೋಡಿ ಗಂಡ ಹೆಂಡತಿಯದ್ದು ಪೊಲೀಸ್ ಹತ್ರ ಹೋಗೋದು ಬೇಡ, ಮೊದಲು ನೀವು ಸರಿಯಾಗಿ ಅಂತ ಹೇಳಿ ತಿದ್ದಿದ್ದು ಬಹಳಷ್ಟಿದೆ.
ಹೌದು ಹೌದು
ಅದು ಹೇಳಿಕೊಳ್ಳಿಕ್ಕೆಲ್ಲ, ಅವರು ಸರಿಯಾದರೆ ನನಗೆ ತೃಪ್ತಿ ಅಷ್ಟೇ.
ಹೌದು
ಆದರೆ ಯಾಕೆ ನೀವು ನೋಡಿ ಈಗ ಇರುವುದು ಒಂದು ಅಥವಾ ಎರಡು ಮಕ್ಕಳು.
ಹೌದು.
ಆ ಹಿಂದೆ ಉದಾಹರಣೆ ನಾನೇ, ನನ್ನ ಅಮ್ಮ ಸಿಕ್ಕಿದಲ್ಲಿ ಹೊಡಿತಿದ್ರು ನಮಗೆ, ಎಲ್ಲ ಬಿಟ್ಟು ಸಟ್ಟುಗ ಕೈಯಲ್ಲಿದ್ದರೆ ಅದರಲ್ಲೂ ತಲೆಗೆ ಟಕ್ ಹೊಡಿತಿದ್ರು ಏನೋ ತಪ್ಪು ಮಾಡಿದರೆ. ಈಗ ಇನ್ನೊಬ್ಬನ ತಲೆಮಂಡೆ ಹೊಡೆದ್ರು ನನ್ನ ಮಗನನ್ನು ಬೈಯುವ ಧೈರ್ಯ ನನಗಿಲ್ಲ, ನನ್ನ ಮಗಳನ್ನು ಬೈಯುವ ಧೈರ್ಯ ನನಗಿಲ್ಲ.
ಹೌದು.
ಈ ಈ ಇಬ್ಬರನ್ನೂ ನಾವು ಬೆಳೆಸೋದು ಹೇಗೆ? ಕೆಳಗಿಟ್ಟರೆ ಇರುವೆ ತಗೊಂಡು ಹೋದೀತು, ಮೇಲೆ ಇದ್ದರೆ ಕಾಗೆ ತಗೊಂಡು ಹೋಗ್ತದೆ ಅಂತ ಬೆಳೆಸ್ತೇವೆ.
ಹೌದು ಹೌದು
ಈ ಮಗುವಿಗೆ ಇನ್ನೊಬ್ಬರ ಕಷ್ಟ ಗೊತ್ತಿರುವುದಿಲ್ಲ. ಎಲ್ಲ ಬಿಟ್ಟು ಎಲ್ಲೋ ಕೂಲಿ ಮಾಡುವ ತಂದೆ ತಾಯಿ ಕೂಡ ಈ ಮಕ್ಕಳನ್ನು ಬ ಬೆಳೆಸೋದು. ಆ ಮಕ್ಕಳು ಯಾರನ್ನು ನೋಡ್ತಾರೆ? ನಿಮ್ಮನ್ನು ನೋಡ್ತಾರೆ, ನನ್ನನ್ನು ನೋಡ್ತಾರೆ. ಅವರ ಮಕ್ಕಳ ಹಾಗೆ ನನ್ನ ಮಕ್ಕಳು ಡ್ರೆಸ್ ಮಾಡಬೇಕು, ಕಲಿಬೇಕು ಅಂತ ಮಾಡ್ತಾರೆ. ಅವರಲ್ಲಿ ದುಡ್ಡಿರುವುದಿಲ್ಲ, ದುಡ್ಡಿಲ್ಲ ಅಂತ ಹೇಳಿಕೊಳ್ಳುವುದಿಲ್ಲ, ಮಗು ಚೆನ್ನಾಗಿರಲಿ ಅಂತ ಕ ಕಲಿಸ್ತಾರೆ.
ಹೌದು
ಬಡವನ ಮಗನಿಗೂ ಕಷ್ಟ ಗೊತ್ತಿರುವುದಿಲ್ಲ, ಶ್ರೀಮಂತನ ಮಗನಿಗಂತೂ ಏನು ಗೊತ್ತಿರುವುದಿಲ್ಲ.
ಹೌದು.
ನನ್ನ ಮಗಳನ್ನು ನಿಮ್ಮ ಮಗನಿಗೆ ಮದುವೆ ಮಾಡ್ತದೆ, ನಾನು ಕಲಿಸಿದ್ದೆಷ್ಟು, ಏನು ನೋವು ಮಾಡದೆ.
ಹೌದು.
ಅಲ್ಲಿ ಅವನನ್ನು ಒಂದು ನೀವು ಹೇಳಿದಾಗ ಇಬ್ಬರಿಗೂ ಕೆಲಸ ಇರ್ತದೆ ನೋಡು, ಸ್ವಲ್ಪ ನೀನು ಅಡುಗೆಗಿಡು, ನಾನು ಇಲ್ಲಿ ಕಾಫಿ ಮಾಡ್ತೇನೆ ಅಂತ ಹೇಳಿದರೆ, ಏ ನಾನು ಗಂಡಸು, ನನಗೆ ಅಡುಗೆ ಮಾಡಲಿಕ್ಕೆ ನೀ ಹೇಳಲಿಕ್ಕೆ ನೀನು ಯಾರು?
ಹೌದು.
ಏ ನಾನು ಹೆಂಗಸು, ನಾನು ನಿನ್ನಷ್ಟು ದುಡಿತೇನೆ, ನೀನು ಹೇಳಲಿಕ್ಕೆ ಯಾರು?
ಹೌದು.
ಇದು ಶುರುವಾಗ್ತದೆ.
ಹೌದು ಹೌದು.
ಆ ನಾನು ನಾನು ಅಂತ ಹೇಳುವ ಅಹಂ ಹೋದರೆ, ನಾವು ಅಂತ ಬಂದರೆ ಇದು ಎಲ್ಲ ಹೋಗಲಿಕ್ಕೆ ಸಾಧ್ಯ.
ಹೌದು.
ಇನ್ನೊಂದು, ಅತ್ತೆ ಯಾಕೆ ನಮಗೆ ಆಗುವುದಿಲ್ಲ?
ಅತ್ತೆ ಆಗುವುದಿಲ್ಲ. ನಾನು ಮಾಡಿದ ತಪ್ಪಿಗೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಬೈಲಿಲ್ಲ,
ಹೌದು ಹೌದು,
ನನಗೆ ಹೊಡಿಲಿಲ್ಲ, ನನ್ನನ್ನು ಆಯ್ತು ಮಗ ಆಯ್ತು ಮಗ ಹೇಳಿದರು. ನನ್ನ ಅತ್ತೆ ಹಾಗೆ ಹೇಳ್ತಾಳ?
ಹೇಳುದಿಲ್ಲ.
ಹೇಳುವುದಿಲ್ಲ. ಆಗ ಅತ್ತೆ ಅತ್ತೆ ಅವಳ ಮಗಳಿಗೆ ಸರಿಯಾಗಿ ನೋಡಿಕೊಂಡ್ರೆ ಕರೆಕ್ಟು. ಆದರೆ ಅವಳಿಗೆ ಏನಾಗ್ತದೆ, ಏ ನೀನು ಆ ಪಾತ್ರೆ ಸರಿ ತೊಳಿಲ್ಲ, ನೀನು ನನ್ನ ಮಗನನ್ನು ಹೀಗೆ ಮಾಡಿದ್ದಿ ಅಂತ ಹೇಳುವಾಗ ಇವಳಿಗೆ ಅತ್ತೆಯೇ ರಕ್ಕಸಿಯಾಗಿ ಕಾಣ್ತಾಳೆ.
ಹೌದು
ಇನ್ನೊಂದು ಅತ್ತೆ, ಅತ್ತೆ ನಿನ್ನೆವರೆಗೆ ಮಗನನ್ನು ಬಹಳ ಪ್ರೀತಿಯಿಂದ ಇದೇ ಥರ ಸಾಕಿದಾಳೆ ನಿನ್ನೆವರೆಗೆ.
ಹೌದು. ಹ್ಮ್.
ಇವತ್ತು ಸೊಸೆ ಬಂದ ಮೇಲೆ ಮಗ ನನ್ನಲ್ಲಿ ಮಾತಾಡುವುದಿಲ್ಲ.
ಹೌದು
ಅವ ಎಲ್ಲ ಅವನ ಸಮಯವನ್ನು ಹೆಂಡತಿ ಕೊಡ್ತಾನೆ.
ಹೌದು
ತಾಯಿ ಮಾತಾಡಿದ ತಕ್ಷಣ ನಿನ್ನೆವರೆಗೆ ಸ್ವೀಟಾಗಿ ಮಾಡ್ತಾ ಮಾತಾಡ್ತಾ ಇದ್ದ ಮಗ ಇವತ್ತು ಏನು ನಿಮ್ಮದು ಎಷ್ಟೊತ್ತಿಗೂ ಅಂತ ಹೇಳ್ತಾನೆ. ಅದು ಈ ಮಗನ ಮಮತೆ ವೈರವಾಗಿ ಸೊಸೆಯ ಕಡೆ ಹೋಗಲಿಕ್ಕೆ ಸಾಧ್ಯ ಇದೆ.
ಹೌದು ಹೌದು ಹೌದು
ಹಾಗೇನೆ ಮಗ ಒಳ್ಳೆಯವ ಅಂತ ಇಟ್ಕೊಳ್ಳಿ, ಮಗ ತಾಯಿಯ ಕಡೆ ಹೆಚ್ಚಾಗಿ ಏನಾದರೂ ಮಾತಾಡಿದರೆ ಸೊಸೆಗೆ ಇದೇ ಇದಾಗ್ತದೆ. ನಾನು ಗಂಡ ತವರು ಮನೆಯಿಂದ ಎಲ್ಲ ಬಿಟ್ಟು ಬಂದಿದ್ದೇನೆ, ಇಷ್ಟು ದುಡಿತೇನೆ, ಇವ ತಾಯಿಯ ಕಡೆಗೆ ಇದ್ದಾನೆ.
ಹೌದು.
ಆದ ಕಾರಣ ಹೊಂದಾಣಿಕೆಯ ಬದುಕನ್ನು ಮಕ್ಕಳಿಗೆ ಬಾಲ್ಯದಿಂದಲೇ ಕಲಿಸದಿದ್ದರೆ ನಾವು ನೆನೆಸೋದು ನನ್ನ ಮಗಳನ್ನಾದರೂ ಮದುವೆ ಆದ ಮ ಮರುದಿನವೇ ಬೇತೆ ಬೇರೆ ಕೂತ್ಕೊಳ್ಳಿಸ್ಬೇಕು ಅಂತ ಹೇಳು ಹೇಳುವ ಕಲ್ಪನೆಯಲ್ಲೇ ಅವಳಿಗೆ ಮದುವೆ ಮಾಡಿಬಿಡುದು.
ಹೌದು.
ಯಾಕಂದರೆ ಅವಳು ತಾಯಿ ತಂದೆ ಎಲ್ಲ ಒಟ್ಟಿಗೆ ಇದ್ದಾರೆ, ತಾಯಿ ತಂದೆ ಒಟ್ಟಿಗೆ ಇದ್ದಾರಾ?
ಹಾಗಿದ್ರೆ ಬೇಡ.
ಬೇಡ ಬೇಡ. ಆದ ಕಾರಣ ಆಸ್ತಿ ಇದ್ದರೂ ಕೂಡ, ನಾನು ಇತ್ತೀಚೆಗೆ ಒಂದು ಆ ವೃದ್ಧಾಶ್ರಮದವರೊಂದು ನನಗೆ ಮಾತು ಹೇಳಿದರು, ಆ ಒಂದು ಸಭೆಯಲ್ಲಿ ಭಾಷಣ ಮಾಡಿದರು. ಎಲ್ರಿಗೂ ಕೈ ಮುಗಿದು ಕೇಳ್ತೇನೆ, ನಿಮ್ಮಲ್ಲಿ ಐದು ಸೆನ್ಸು ಜಾಗ ಇದ್ದರೂ ನೀವು ಮರಣದ ತನಕ ಯಾರಿಗೂ ಕೊಡಬೇಡಿ, ಯಾರ್ಯಾರು ಕೊಟ್ಟಿದ್ದಾರ ಅವರ ತಂದೆ ತಾಯಿ ನನ್ನಲ್ಲಿದ್ದಾರೆ ಅಂತ. ಆದ ಕಾರಣ ನೀವು ಒಂದನೆಯದಾಗಿ ಹಣದ ಹಿಂದೆ ಹೋಗಲಿಕ್ಕೆ ಕಲಿತ್ರೆ, ಉದ್ಯೋಗದ ಹಿಂದೆ ಹೋಗಿ, ಅದರಲ್ಲಿ ನೀವು ದುಡಿದು ಸಂಪಾದನೆ ಮಾಡಿ, ಅದು ಹೆಮ್ಮೆ.
ಹೌದು.
ಇದು ನನ್ನದು, ನಾನೇ ದುಡಿದಿದ್ದೇನೆ, ನಾನೇ ಕೆಲಸ ಮಾಡಿದ್ದೇನೆ, ಆ ಹಣದಲ್ಲಿ ನಿಮಗೇನೋ ಗೌರವ ಪ್ರೀತಿ, ಅದು ಹತ್ತು ರೂಪಾಯಿ ಇರಲಿ ಹತ್ತು ಲಕ್ಷ ಇರಲಿ, ಇದು ನನ್ನದು.
ಹೌದು ಹೌದು. ಹೌದು.
ನನ್ನದಂದರೆ ನಾನು ದುಡಿದದ್ದು, ಅದು ಭಕ್ತಿಯಿಂದ ಮಾಡುವಂಥದ್ದು.
ಹೌದು.
ನೀವು ಇನ್ನೊಬ್ಬರ ಹಣದ ಹಿಂದೆ ಹೋಗಿ ನಾನು ಹಣ ಮಾಡಬೇಕು ಹಣ ಮಾಡಬೇಕು ಅಂತ ಹೇಳಿದರೆ ಕೊನೆಗೊಂದು ದಿನ ಹೆಣ ಆಗೋದು.
ಹೌದು.
ಯಾಕಂದರೆ ನೋಡಿ, ನೀವು ಯಾರು ಕೂಡ ನಾನು ಅಂತ ಹೇಳಿ ಮುಂದೆ ಹೋದಾಗ ಈ ಇದೆಲ್ಲ ಗಂಡ ಹೆಂಡತಿ ಈಗ ಎಲ್ಲಿ ಪ್ರತಿ ಕುಟುಂಬದಲ್ಲೂ ಡಿವೋರ್ಸ್.
ಹೌದು.
ಆದರೆ ನಾನು ಹೇಳೋದು ಡಿವೋರ್ಸ್ ಆಗ್ತದಲ್ಲ, ಅದೇ ಹುಡುಗ ಹುಡುಗಿ ಅವರು ಮತ್ತೆ ಎರಡನೇದಾಗ್ತಾರಲ್ಲ, ಅವ್ರದ್ದೆಲ್ಲ ತಲೆಯಲ್ಲಿದ್ದದ್ದು ಇಳಿದಿರ್ತದೆ. ಯಾಕೆ ಗೊತ್ತಾ? ಆಗ ಅವರಿಗೆ ಡಿವೋರ್ಸ್ ಆಗಿ ಸುಮ್ಮನೆ ಇದ್ದವರು ಆಗ ನೆನೆ, ಓ ನಾನು ಸ್ವಲ್ಪ ಪೂಜೆ ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ತಾರೆ, ನಾನು ನನ್ನ ಗಂಡನಿಗೆ ಸ್ವಲ್ಪ ಸರೆಂಡರ್ ಆಗಿದ್ದರೆ ಸರಿ ಹೋಗ್ತಿತ್ತ, ಅವನು ನೆನೆಸ್ತಾನೆ ನಾನು ನನ್ನ ಹೆಂಡತಿಯನ್ನು.
ಹೌದು ಹೌದು.
ಅದು ಎರಡನೇದಾಗುವಾಗ ಸ್ವಲ್ಪ ಸರಿ ಹೋಗ್ತದೆ. ಆದ ಕಾರಣ ಹೊಂದಾಣಿಕೆಯ ಬದುಕು ಇಲ್ಲದಿದ್ದಲ್ಲಿ ಯಾವತ್ತೂ ಕೂಡ ಸಂಸಾರಗಳು ಒಡೆಯುವುದು ಇದು ಸಹಜ.
ಆ, ಹೊಂದಾಣಿಕೆಯ ಬದುಕಿನ ಇದಕ್ಕೆ ಇಬ್ರು ಕೂಡ, ಗಂಡನೂ ಅಡ್ಜಸ್ಟ್ ಆಗಬೇಕು, ಹೆಂಡತಿಯೂ ಅಡ್ಜಸ್ಟ್ ಆಗಬೇಕು.
ಇಬ್ಬರು ಅತ್ತೆಯೂ ಮಾಡಬೇಕು, ಸೊಸೆಯೂ ಇರಬೇಕು.
ಮತ್ತು ಹೌದು ಹೌದು ಹೌದು. ಆ ಶಕುವಕ್ಕ ಇಷ್ಟು ಹೊತ್ತು ಅದಕ್ಕೆ ಉತ್ತರ ಕೊಟ್ರಿ, ಆದ್ರೂ ನಾನು ಆ ಪ್ರಶ್ನೆಯನ್ನು ಪ್ರತ್ಯೇಕವಾಗಿ ಕೇಳಬೇಕು. ಕೊನೆಯದಾಗಿ, ಒಂದು ಹೆಣ್ಣು ಮಗಳು ಮನೆಯಲ್ಲಿ ಹುಟ್ಟಿದ್ದಾಳೆ ಅಂತ ಹೇಳಿದಾಗ ನಾವು ಅವಳಿಗೆ ಸಾಮಾನ್ಯವಾಗಿ ಹೇಳುವಂಥದ್ದು, ನೀನು ತಗ್ಗಿ ನಡಿಬೇಕು, ನೀನು ಹೀಗಿರಬೇಕು, ನಿನ್ನ ಬಟ್ಟೆ ಬರೆ ಹೀಗಿರಬೇಕು, ಸಮಾಜದಲ್ಲಿ ನಿನ್ನ ಆಕ್ಟಿವಿಟಿ ಹೀಗಿರಬೇಕು ಅಂತ. ಆದ್ರೆ ಹೆಣ್ಣನ್ನ ಸರಿಯಾಗಿ ಬೆಳೆಸುವ ಕ್ರಮ ಯಾವುದು ಅಂತ ಶಕುವಕ್ಕನಿಗೆ ಅನಿಸುತ್ತೆ?
ನಾನು ಹೇಳುದು ಈಗ ಹಿಂದಿನಷ್ಟಿಲ್ಲ, ಆದರೂ ಹೆಣ್ಣು ಹುಟ್ಟಿದಾಗ ಅದನ್ನು ಹಿಂದೆಯೂ ಭಾಗ್ಯಲಕ್ಷ್ಮಿ ಅಂತ ಹೇಳ್ತಾ ಇದ್ರು. ಅವಳು ಭಾಗ್ಯಲಕ್ಷ್ಮಿ ಹೋಗಿ ದರ ದರಿದ್ರ ಲಕ್ಷ್ಮಿಯ ಸ್ಥಾನಕ್ಕೆ ಹೋದ್ದು ಯಾವಾಗ ಅಂತ ಹೇಳಿದರೆ, ಈ ವರದಕ್ಷಿಣೆಗಳ ಪಿಡುಗು ಜಾಸ್ತಿ ಆದಾಗ ಹೆಣ್ಣು ಹುಟ್ಟುವುದು ಅಂತ ಹೇಳಿದರೆ ನರಕ ಅಂತ ಹೇಳುವಷ್ಟು ತಂದೆ ತಾಯಿ ಹೆದರಿಕೊಳ್ಳುವ ಹಾಗೆ ಆಯಿತು.
ಹೌದು
ಎರಡನೇದು, ಅದಕ್ಕೆ ಸಮಾಜವು ಈಗ ಕಾರಣ. ಈಗ ನೋಡಿ ನೀವು, ಮೂರು ತಿಂಗಳ ಮಗುವಿನಿಂದ ತೊಂಬತ್ತು ವರ್ಷದ ಮುದುಕಿಯರ ತನಕ ಅತ್ಯಾಚಾರ ಆಗ್ತದೆ ಅಂತ ಹೇಳಿದರೆ, ಆಗ ಹೆಣ್ಣು ಅಂತ ಹೇಳುವಾಗ ಹೆದರಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಇನ್ನು ಮೂರನೇದ್ದು, ಈ ಅದು ಹೆದರಿಕೆಗೆ ಹೇಳಿದ್ದು ನಾನು. ಆದ ಕಾರಣ ಹೆಣ್ಣು ಅಂತ ಭಯಪಡ್ತಾರೆ ವಿನಃ ಹೆಣ್ಣು ಬೇಡ ಅಂತ ಯಾರಿಗೂ ಆಗುವುದಿಲ್ಲ.
ಹೌದು
ಆಗುವುದಕ್ಕೆ ಇದು ಕಾರಣ.
ಹೌದು ಹೌದು
ಮೂರನೇದಾಗಿ, ಹೆಣ್ಣು ಹುಟ್ಟುವಾಗ ಹಿಂದೆ ಇತ್ತು, ನಾನು ಹೇಳಿದಾಗೆ ನಾಲ್ಕು ಗೋಡೆಯ ಹೊರಗೆ ಹೋಗುವುದು ಹೇಗೆ, ಹೋದರೆ ಹುಡುಗಿ ಸರಿಯಾಗಿ ಬರ್ತಾಳಾ ಇಲ್ವಾ, ಅವಳಿಗೆ ಹಬ್ಬಕ್ಕನನ್ನು ತೋರಿಸಲಿಲ್ಲ, ಅವಳಿಗೆ ಚೆನ್ನಮ್ಮನನ್ನು ಹೇಳಲಿಲ್ಲ, ಅವಳಲ್ಲಿ ಓಬಕ್ಕೆ ಏನು ಮಾಡಿದಾಳೆ ಅಂತ ಹೇಳದ ಕಾರಣ ನೀನು ಒಳಗೆ ಕೂತ್ಕೋ. ನಮ್ಮ ಭಾರತದಲ್ಲಿ ನಾನು ನೋಡಿದ ಹಾಗೆ ನೀವು ಹಿಂದಿನ ರಾಮಾಯಣ ಮಹಾಭಾರತದಲ್ಲಾದರೂ ಹೆಣ್ಣಿಗೆ ಸ್ವಾತಂತ್ರ್ಯ ಇತ್ತು, ಕಲಿಯುವ ಸ್ವಾತಂತ್ರ್ಯ, ಶಸ್ತ್ರ ಅಭ್ಯಾಸ ಎಲ್ಲವೂ ಇತ್ತು. ಯಾವತ್ತೊಳಗೆ ಬಿದ್ದಿದ್ದೇವೆ ಅಂದರೆ, ಮೊಘಲರ ಆಳ್ವಿಕೆ ಬಂದಾಗ ನಮ್ಮ ಗಂಡಸರಿಗೆ ನಮಗೆ ರಕ್ಷಣೆ ಕೊಡಲಿಕ್ಕೆ ಸಾಧ್ಯ ಆಗದೆ ಅವರು ನೀನು ಒಳಗೆ ಕೂತ್ಕೊ ಅಂತ ಹೇಳಿದರು.
ಹೌದು ಹೌದು.
ದೇಶದಲ್ಲಿ ಸ್ವಾತಂತ್ರ್ಯ ಬಂತು, ನಮ್ಮನ್ನು ಹೊರಗೆ ಹೋಗು ಅಂತ ಹೇಳಿದರೆ ನಮಗೆ ನಾನ್ನೂರೈವತ್ತು ವರ್ಷ ಒಳಗೆ ಕೂತವರಿಗೆ ಒಳಗೆ ಹೊರಗೆ ಬರುವಂಥ ಧೈರ್ಯ ಇಲ್ಲದೆ ಆಯಿತು.
ಈ ಹೊರಗೆ ಬರುವ ಧೈರ್ಯ ಇಲ್ಲದ ಕಾರಣ ನಮ್ಮನ್ನು ಒಳಗೆ ಹೋಗಿ ಉಳಿಸಿದರು. ಆದ ಕಾರಣ ನಾವು ಹೊರಗೆ ಬರಲಿಕ್ಕೆ ಇವತ್ತು ನಮ್ಮ ಸ್ವಾತಂತ್ರ್ಯ ನಮಗೆ ಕಾರಣ ಆಗಿದೆ.
ಹೌದು ಹೌದು
ಅದನ್ನು ಉಪಯೋಗ ನಾವು ಮಾಡಿಕೊಳ್ಬೇಕು. ಹೆಣ್ಣು ಯಾವತ್ತೂ ಹಿಂದೆ ಬಿದ್ದಿಲ್ಲ. ನಮ್ಮನ್ನು ಹಿಂದೆ ಬೀ ಬೀಳುವ ಹಾಗೆ ಮಾಡುವುದು ನಮ್ಮ ಜೊತೆ ಇರುವಂತಹ ನಮ್ಮದೇ ಅಣ್ಣ ತಮ್ಮಂದರು, ನಮ್ಮದೇ ಅಕ್ಕ ತಂಗಿಯಂದರು, ನಮ್ಮ ಹೆತ್ತವರು. ಹೆತ್ತವರ ಪ್ರೋತ್ಸಾಹ ಇದ್ದರೆ ಹೆಣ್ಣು ಮಕ್ಕಳು ಮುಂದೆ ಹೋಗಿ ಹೋಗ್ತಾರೆ.
ಹೌದು.
ಮುಂದೆ ಗಂಡ ಗಂಡ ಸಪೋರ್ಟ್ ಮಾಡುವ ಇದ್ದರೆ ಹೆಣ್ಣು ಎಲ್ಲವನ್ನು ಸಾಧಿಸ್ತಾಳೆ. ಇದು ನಾನು ಇದಕ್ಕೆ ಒಂದು ಉದಾಹರಣೆ ಅಂತ ನಾನು ನೆನೆಸ್ಕೊಳ್ತೇನೆ.
ಖಂಡಿತವಾಗಿಯೂ ಶಕ್ವಕ, ಸಾಮಾಜಿಕ ಬದುಕಿನಲ್ಲಿ ಹೆಣ್ಣಿನ ಒಂದು ತೊಡಗಿಸಿಕೊಳ್ಳುವಿಕೆ ಬಗ್ಗೆ ಇಷ್ಟು ಹೊತ್ತು ನಮ್ಮ ಜೊತೆಗೆ ಬಹಳ ಅದ್ಭುತವಾಗಿ ಮಾತನಾಡಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ವೀಕ್ಷಕರೇ, ಇಷ್ಟು ಹೊತ್ತು ಪುತ್ತೂರಿನ ಮಾಜಿ ಎಂ ಎಲ್ ಎ ಆಗಿದ್ದಂತಹ ಶ್ರೀಮತಿ shakunthalashetty ಅವರ ಜೊತೆಗೆ ಹೆಣ್ಣಿನ ಸಾಮಾಜಿಕ ಬದುಕಿನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಾವು ಹಂಚಿಕೊಂಡಿದ್ದೇವೆ. ಇಂತಹುದೇ ಇನ್ನೊಂದು ಕಾರ್ಯಕ್ರಮದ ಮೂಲಕ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.